ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಉರ್ದು ಪ್ರಾಥಮಿಕ ಶಾಲೆಗೆ ಕೊಪ್ಪಳ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳು, ಶಿವಮೊಗ್ಗ, ಕೊಪ್ಪಳ, ಧಾರವಾಡದ ಪರಿಸರ ಪ್ರೇಮ ತಂಡದ ಮುಖ್ಯಸ್ಥರು ಮಲ್ಲಿಕಾರ್ಜುನ್ ತೊದಲಬಾಗಿಯವರು ತಮ್ಮ ಪರಿಸರ ಪ್ರೇಮ ತಂಡ ಮತ್ತು ಹುಬ್ಬಳ್ಳಿಯ ಬ್ಯಾಂಕ್ ಆಫ್ ಬರೋಡಾ ಹಾಗೂ ಹುಬ್ಬಳ್ಳಿಯ ಪವರ್ ಆಫ್ ಯೂತ್ ಫೌಂಡೇಶನ್ ಸಹಕಾರದೊಂದಿಗೆ ರವಿವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಶಾಲೆ ಒಳಗೆ ಮತ್ತು ಹೊರಗಡೆ ಬಣ್ಣ ದರ್ಪಣ ಮಾಡಿ ಚಿತ್ರಗಳನ್ನು ಬಿಡಿಸಿ ಗ್ರಾಮಸ್ಥರು, ಶಿಕ್ಷಕರ ಮೆಚ್ಚುಗೆಗೆ ಪಾತ್ರವಾದರು. ಇದೇ ಸಂದರ್ಭದಲ್ಲಿ ಸಸಿ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಬ್ಯಾಂಕ್ ಆಫ್ ಬರೋಡಾದ ಹುಬ್ಬಳ್ಳಿಯ ರೀಜನಲ್ ಕಚೇರಿಯ ಮುಖ್ಯಸ್ಥರು ವಿ ಶ್ರೀಹರಿ ಮಲ್ಲಿಕಾರ್ಜುನ್ ತೊದಲಬಾಗಿಯವರ ಕಾರ್ಯ ನಿಜಕ್ಕೂ ಮೆಚ್ಚುವಂತದ್ದು. ಬಡವರ ಪಾಲಿನ ಸರ್ಕಾರಿ ಶಾಲೆಗಳನ್ನು ಸುಂದರಗೊಳಿಸುವುದರ ಮೂಲಕ ಆ ಶಾಲೆ ಅಕ್ಕಪಕ್ಕದ ಅಂಗನವಾಡಿಗಳಿಗೆ ಬಣ್ಣದರ್ಪಣ ಮಾಡುವುದರ ಜೊತೆಗೆ ಆ ಊರಿನ ಒಂದು ಹೆಣ್ಣು ಮಗಳ ಹೆಸರಿನಲ್ಲಿ ಸಸಿ ನೆಟ್ಟು ಪರಿಸರ ಪ್ರೇಮ ಮೆರೆದ ಈ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿ ಇನ್ನು ಮುಂದೆ ಜರುಗುವ ಬಣ್ಣದರ್ಪಣ ಕಾರ್ಯಕ್ಕೆ ನಮ್ಮ ಬ್ಯಾಂಕ್ ಆಫ್ ಬರೋಡಾ ಕೈಜೋಡಿಸಲಿದೆ ಎಂದರು. ಮುಖ್ಯ ಅತಿಥಿಯಾಗಿದ್ದ ಮುಂಬೈನ ಬ್ಯಾಂಕ್ ಆಫ್ ಬರೋಡಾದ ಮ್ಯಾನೇಜರ್ ಚೈತನ್ ನಾಡ್ಗೇರ್ ಮಾತನಾಡಿ, ನಮ್ಮ ಗುರುಗಳಾದ ಮಲ್ಲಿಕಾರ್ಜುನ್ ಉಪ್ಪಿನ್ ಮತ್ತು ಎಲ್ಐ ಲಕ್ಷ್ಮಣ್ ಅವರ ಸಮಾಜಮುಖಿ ಕಾರ್ಯ ಅಭಿನಂದನೀಯ ಎಂದು ಹೇಳಿ, ಬ್ಯಾಂಕಿನ ಸಹಯೋಗದೊಂದಿಗೆ ಇಂದು ಹುಬ್ಬಳ್ಳಿ ಗ್ರಾಮದ ಈ ಒಂದು ಉರ್ದು ಪ್ರಾಥಮಿಕ ಶಾಲೆಗೆ ಬಣ್ಣದರ್ಪಣ ಮಾಡಿ ಹೊಸ ಕಳೆ ಮೂಡಿಸಿದ ಮಲ್ಲಿಕಾರ್ಜುನ್ ತೊದಲಬಾಗಿಯವರ ಕಾರ್ಯ ನಿಜವಾಗಿ ಕೂಡ ಅತ್ಯಂತ ಶ್ಲಾಘನೀಯ ಎಂದರು. ಶಾಲಾಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷರಾದ ಮೌಲಾ ಸಾಬ್ ದೊಡ್ಮನಿಯವರ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಇಸ್ಲಾಂ ಜಮಾತಿನ ಅಧ್ಯಕ್ಷರಾದ ಮೆಹಬೂಬ್ ಸಾಬ್ ಗುಡಸಲ್ಮನಿ, ಹಿರಿಯರಾದ ಪತ್ತೇ ಸಾಬ್ ಗುಡಸಲ್ಮನಿ, ಮೌಲಾ ಸಾಬ್ ಸವಣೂರು, ದಾವಲ್ ಸಾಬ್ ಎಲಿಗಾರ್, ಧರ್ಮಗುರು ಮೌಲಾನಾ ಶಾಕಿರ್ ಅಲಿ, ಗ್ರಾಮೀಣ ಶಿಕ್ಷಕರ ಸಂಘದ ಪ್ರಮುಖ ನಾಯಕರಾದ ಮಲ್ಲಿಕಾರ್ಜುನ್ ಉಪ್ಪಿನ್, ರವಿಚಂದ್ರನ್ ದೊಡ್ಡಿಹಾಳ, ಎಸ್ಪಿ ವಾಲಿಕಾರ್, ಜನತಾ ಪ್ಲಾಟ್ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಾಲಾಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ನಿರ್ಮಲಾ ದೇಸಾಯಿ, ಬ್ಯಾಂಕ್ ಆಫ್ ಬರೋಡಾದ ಸಂಜು Sujeesh Chakravarthy, Manjunath Yallappa Sali, Ravikumar Badger, Basavaraj Gutteppanavar, MH Pujar, BM Sutara, KM Shivalli, LI Lakmanavar ಮುಂತಾದವರು ಇದ್ದರು.